Hi friends, welcome back to my new vlog. Friends, ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನಿವಾಗ ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಟೈಮ್ ಬಂದುಬಿಟ್ಟು 7:30 ಆಗ್ತಾಯಿದೆ. ಸೊ ನಾನಿನ್ನೂ ಬ್ರಷ್ ಮಾಡಿಲ್ಲ. ಸೊ ಇವಾಗ ನೋಡೋಣ ಕ್ಲೈಮೇಟ್ ಹೆಂಗಿದೆ ಹೊರಗಡೆ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಬಟ್ ನಾವು ಬಂದಿರೋದು ಚಿಂಚೋಳಿಗೆ. ಬಟ್ ಇಷ್ಟು ಚೆನ್ನಾಗಿರೋ ಪ್ಲೇಸ್ ಇರುತ್ತಂತ ನಾನಂತೂ ಅಂದ್ಕೊಂಡಿಲ್ಲ. ಬಟ್ ಇಲ್ಲಿ ಫೆಸಿಲಿಟಿ ಬಂದುಬಿಟ್ಟು ತುಂಬ ಚೆನ್ನಾಗಿದೆ. ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ನಾನು ರೆಡಿ ಆದಮೇಲೆ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಆಮೇಲೆ ನೀರಿನ ವ್ಯವಸ್ಥೆ, ಫೈರ್ ಕ್ಯಾಂಪು ಆ್ಯಂಡ್ ಗಾರ್ಡನ್ನು. ಆಮೇಲೆ ಇಲ್ಲಿ ನದಿ ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿದೆ ಅಂದರೆ ಸಖತ್ತಾಗಿದೆ. ಸೊ ಇಲ್ಲಿ ಎರಡು ಮನೆ ಇದೆ ಚಿಕ್ಕ ಚಿಕ್ಕದು. ಎಷ್ಟು 2500 ಅಂತೆ ಒಂದು ದಿನಕ್ಕೆ ಬಾಡಿಗೆ, ಅಥವಾ ಏನು ಹೇಳ್ತೀವಿ ಒನ್ ಡೇ ಸ್ಟೇ ಮಾಡೋದಕ್ಕೆ. ಸೊ ಮನೆ ಮಾತ್ರ ನಂಗೆ ತುಂಬ ಇಷ್ಟ ಆಯಿತು. ಬಟ್ ಈ ಥರ ಇರುತ್ತೆ, ಎಲ್ಲ ಕಡೆ ಇರುತ್ತೆ. ಬಟ್ ನಮಗೆ ಇಲ್ಲೇ ಸುತ್ತಮುತ್ತ ಇರೋದ್ರ ಪೇಸ್, ಆಮೇಲೆ ಸ್ಪೇಸಲ್ಲಿ ನೀಟಾಗಿ ಮಾಡಿರೋಂಥ ಮನೆ ಇದು. ಸೊ ಇಲ್ಲಿ ಎರಡಿದೆ ನನಗೆ ಗೊತ್ತಿರೋ ಪ್ರಕಾರ. ಇಲ್ಲೊಂದಿದೆ ಆ್ಯಂಡ್ ಇಲ್ಲೊಂದಿದೆ. ಇದು ನಾವು ಸ್ಟೇ ಮಾಡಿರೋದು. ಈ ಕಡೆ ಬಂದುಬಿಟ್ಟು ನಮ್ಮ ಅಣ್ಣಂದು, ಅವ್ರು ಆ ಕಡೆ ಮತ್ತು ಈ ಕಡೆ ಸೇಮ್ ಇದೆ. ಹಾಗಾಗಿ ಸೊ ಇಲ್ಲಿ ಸ್ಟೇ ಮಾಡಿದ್ದೀವಿ. ಇಲ್ಲಿ ಫೈರ್ ಕ್ಯಾಂಪ್ ಇದೆ ಮಿಡಲಲ್ಲಿ. ಸೊ ಗಾರ್ಡನ್ ನೋಡಿ ಎಷ್ಟು ಸಖತ್ತಾಗಿದೆ, ಕ್ಲೈಮೇಟು ಆ್ಯಂಡ್ ಏನು ಹೇಳ್ತೀವಿ ಇಲ್ಲಿ ಬೆಳಗ್ಗೆ ಬೆಳಗ್ಗೆದು ಚಿಲಿಪಿಲಿ ಸೌಂಡು, ಸೊ ಕೆಲವೊಂದು ಫ್ಲವರ್ಸು. ಸೊ ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಇದೆಲ್ಲ ನದಿ ನೀರು ಇದೆಲ್ಲ. ಇದೇನು ವೈಟ್ ವೈಟ್ ಕಾಣಿಸ್ತಾ ಇದೆಯಲ್ಲ, ಇದೆಲ್ಲ ನೀರು. ನಾನು ನಿನ್ನೆ ನೈಟ್ ಬಂದಾಗ ಸೌಂಡ್ ಕೇಳಿಸ್ತಿತ್ತು, ನಾನೇನೋ ಜರಿ ಏನೋ ಇರಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ಜರಿ ಅಲ್ಲ, ಇದು ನದಿ ಇದೆ. ಹಾಗಾಗಿ ಬೆಳಗ್ಗೆ ಎದ್ದು ನೋಡ್ತಾ ಇದ್ದೀನಿ. ಸೊ ಫುಲ್ ನದಿ ನೀರು. ಇನ್ನೊಂದು ಏನಂದ್ರೆ ನಾನು ಸಿಂಪಲಾಗಿ ಒಂದು ಜರಿ ಥರ ಇರಬೇಕು, ಅದಕ್ಕೆ ಚಳಿ ಇದೆ ಅಂಥೇಳಿ ಅಂದ್ಕೊಂಡಿದ್ದೆ. ಬಟ್ ನೋಡಿ, ನೀರು ಇಲ್ಲೇ ಹತ್ರದಲ್ಲೇ ಬಿದ್ದರೆ ಡೈರೆಕ್ಟಾಗಿ ನೀರೊಳಗಡೆನೇ ಹೋಗ್ಬಿಡ್ತೀವಿ, ಅಷ್ಟು ಸಮೀಪ ಇದೆ. ಸೊ ನಾನಿನ್ನೂ ಫ್ರೆಶ್ ಅಪ್ ಆಗಿಲ್ಲ. ಬಟ್ ನೀರು ಕಾಯಿಲ್ ಕೊಟ್ಟಿದ್ದಾರೆ, ನಾವು ಕಾಯಿಲ್ನ ಕಾಸ್ಕೊಂಡು ಸ್ನಾನ ಮಾಡಬೇಕು. ಗೀಝರ್ದು ಪಾಯಿಂಟ್ ಎಲ್ಲ ಇದೆ ಕರೆಕ್ಟಾಗಿ, AC ಇದೆ, ಆಮೇಲೆ ಗೀಝರ್ ಇದೆ, ಆಮೇಲೆ ಬೆಡ್ ಇದೆ. ಸೊ ಕಂಪ್ಲೀಟಾಗಿ ಫೆಸಿಲಿಟಿ ಮಾತ್ರ ಚೆನ್ನಾಗಿದೆ. ಬಟ್ ಗೀಝರ್ ಯಾಕೋ ಫಿಕ್ಸ್ ಮಾಡಿಲ್ಲ, ಕಾಯಿಲ್ ಕೊಟ್ಟಿದ್ದಾರೆ. ಹಾಗಾಗಿ ಕಾಯಿಲ್ ಹಚ್ಚಿಬಿಟ್ಟು ಬಂದಿದ್ದೀವಿ.
ಸೊ ಇವಾಗ ನಾನು ಕೂಡ ಬ್ರಷ್ ಮಾಡಿ ಸ್ನಾನ ಮುಗಿಸ್ಕೊಂಡು ಮತ್ತೆ ಕಂಪ್ಲೀಟಾಗಿ ತೋರಿಸ್ತೀನಿ ಏನೆಲ್ಲ ಇದೆ ಇಲ್ಲಿ ಅಂತ ಹೇಳ್ಬಿಟ್ಟು. ಯಾಕಂದರೆ ಯಾಕೆ ತೋರಿಸ್ತೀನಿ ಅಂತಂದರೆ ನಮ್ಮ ಸುತ್ತಮುತ್ತಲೂ ಈ ಥರ ಇದೇನಾ, ನಾವು ಹೋಗಿ ಸ್ಟೇ ಮಾಡ್ಬೋದು. ಆಮೇಲೆ ಒನ್ ಡೇ ಪಿಕ್ನಿಕ್ ಅಂತಂದರೆ ಇದು ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಕರ್ಕೊಂಡು ಔಟ್ಸೈಡ್ ಎಲ್ಲಾದರೂ ಹೊರಗಡೆ ಬಂದು ಸ್ಟೇ ಮಾಡಬೇಕು ಒನ್ ಡೇ ಅಥವಾ 2 ಡೇ ಅಂದ್ಕೊಂಡ್ರೆ, ಸೊ ಇದು ಕಂಪ್ಲೀಟ್ ಆದ ಪರ್ಫೆಕ್ಟ್ ಜಾಗ ಅಂತ ಹೇಳ್ತೀನಿ. ಇನ್ನೂ ಒಂದು, ನಮ್ಮ ಊರಿಗೆ ಇಲ್ಲಿಂದ ಬರೋದಕ್ಕೆ ಒಂದು 80 ಕಿಲೋಮೀಟ್ರ್, 80, ಹಾಂ, 80 ಕಿಲೋಮೀಟರ್ಸ್ ಅಷ್ಟೇ ಆಗುತ್ತೆ. ಹಾಗಾಗಿ ಸೊ ಚೆನ್ನಾಗಿದೆ.
ಹೊರಗೆ ತಕೊಂಡೆ.
ಸಾಬೂನ್ ತಗೊಂಡು.
ಸಾಬೂನು ಚೀನಿ ತಕೊಂಡು ಹೊರಗೆ. ನಾನು ಒಟ್ಟು ಫ್ರೆಶ್ ಫ್ರೆಶ್ ವಾಸನೆ ಉಂಟು ನಂದು. ಹಲೋ ಫ್ರೆಂಡ್ಸ್, ನಾನು
ಅಕ್ಷರ ಈ ವಿಡಿಯೋ ಮಾಡ್ಕೊಂಡು ತಿನ್ಲಕತ್ತೀನಿ. ಈಗ ಏನ್ ತಿನ್ನೋದೆ?
ನೀರ್ ಕೊಡ್ರಿ ಫ್ರೆಂಡ್ಸ್, ಸ್ವಲ್ಪ ಸ್ವಲ್ಪ ರೊಕ್ಕ ಹಾಕ್ರಿ ನಮಗೆ. ನಾವು ನೀರ್ ಬೇಕಾಗಿದೆ, ಹೋಟೆಲ್ಗೆ ಹೋಗ್ಬೇಕು. ಎಲ್ಲರೂ 500-500 ರೂಪಾಯಿ ಹಾಕ್ತಾರೆ.
ಫ್ರೆಂಡ್ಸ್, ಇಲ್ಲಿ ನಾನಂತೂ ರೆಡಿ ಆಗಿದ್ದೀನಿ. ಇನ್ನೂ ಮಕ್ಕಳಿಗೆ ಕೂಡ ರೆಡಿ ಮಾಡಿದ್ದೀನಿ. ಫಸ್ಟಿಗೆ ನನ್ನ ಮಗಳಿಗೆ ಸ್ನಾನ ಮುಗಿಸಿ ಅವಳನ್ನು ರೆಡಿ ಮಾಡಿ ಕಳ್ಸಿದ ಮೇಲೆ ಆಮೇಲೆ ನಾನು ರೆಡಿ ಆಗಿರೋದು. ಅದಾದಮೇಲೆ ಮಿಕ್ಕಿದವರೆಲ್ಲರೂ ರೆಡಿ ಆಗಿದ್ದಾರೆ. ಇದು ನನ್ನ ಫ್ಯಾಮ್ಲಿ ತೋರಿಸ್ತೀನಿ ನೋಡಿ. ನಾನು, ನನ್ನ ಮಗಳು, ನನ್ನ ಮಗ, ನನ್ನ ಹಸ್ಬೆಂಡ್ ಸುಮ್ಮನೆ ಕೂತಿದ್ವಿ. ಹಾಗಾಗಿ ಒಂದು ಫೋಟೋಸ್ ಕೂಡ ತೆಗೆಸ್ಕೊಂಡ್ವಿ, ಸ್ವಲ್ಪ ವೀಡಿಯೋಸ್ ಕೂಡ ಮಾಡ್ಕೊಂಡಿದ್ದೀವಿ. ಇದು ನನ್ನ ಫ್ಯಾಮಿಲಿ. ಹೇಗಿದೆ ನನ್ನ ಫ್ಯಾಮಿಲಿ? ಆ್ಯಂಡ್ ಏನಂದರೆ, ನಾವು ಇವತ್ತು ಪಿಂಕ್ ಕಲರ್ ಡ್ರೆಸ್ ಹಾಕ್ಕೊಂಡಿದ್ದೀವಿ, ನಾನು, ನನ್ನ ಮಗಳು. ನಮ್ಮ ಯಜಮಾನ್ರಂತೂ ಬೇರೆ ಕಲರ್ ಹಾಕ್ಕೊಂಡಿದ್ದಾರೆ, ಗ್ರೇ ಏನೋ ಇದೆ ಅದು. ಆ್ಯಂಡ್ ನಮ್ಮ ಅಪ್ಪು ಅಂತೂ ವೈಟ್ ಕಲರ್ ಹಾಕ್ಕೊಂಡಿದ್ದಾನೆ. ಬಟ್ ನಾವು ಮೂರು ಜನ ಮ್ಯಾಚಿಂಗ್ ಆಗಿದ್ದೀವಿ, ಯಜಮಾನ್ರು ಮಾತ್ರ ಮ್ಯಾಚಿಂಗ್ ಆಗಿಲ್ಲ. Because ಅವರಿಗೆ ವೈಟ್ ಅಂದರೆ ಸ್ವಲ್ಪ ಹಿಂಸೆ, ಅದಕ್ಕಾಗಿ ಹಾಕ್ಕೊಂಡಿಲ್ಲ. ಹಾಗೆ ಇನ್ನು ಇಲ್ಲಿ ರೂಮ್ ಕೂಡ ತುಂಬ ಚೆನ್ನಾಗಿದೆ ಅಲ್ವಾ? ಇನ್ನೂ ಚೆಕ್ಔಟ್ ಮಾಡ್ತಾರೆ. ಇನ್ನು ಹೊರಗಡೆ ನಿಂತಿದ್ದೀವಿ, ಎಲ್ಲೆಲ್ಲಿ ಕರ್ಕೊಂಡು ಹೋಗ್ತಾರೋ ನೋಡಬೇಕು. ಹೀಗೆ ರೂಮ್ ತೋರಿಸ್ತೀನಿ ಬನ್ನಿ.
ಫ್ರೆಂಡ್ಸ್, ಇಲ್ಲಿ ಚಿಂಚೋಳಿ ಒಳಗೆ ರೂಮ್ ಫೆಸಿಲಿಟಿ ಇಲ್ಲ ಅಂಥೇಳಿ ಎಷ್ಟೋ ಜನ ಅಂದ್ಕೊಂಡಿರ್ತಾರೆ. ಹಾಗಾಗಿ ಸೊ ರೂಮ್ ಹೇಗಿದೆ ತೋರಿಸ್ತೀನಿ ಬನ್ನಿ. ನಾವು ಈಗ ಬೆಳಿಗ್ಗೆ, ಸೊ ಇವಾಗ ಟೈಮ್ ಬಂದುಬಿಟ್ಟು 9:30 ಏನೋ ಆಗ್ತಾ ಇದೆ. ಹಾಗಾಗಿ ಸೊ ಇವಾಗ 11:30, 11:30 ಆಗ್ತಾ ಇದೆ. ಹಾಗಾಗಿ ಇವಾಗ ರೂಮ್ ಚೆಕ್ಔಟ್ ಮಾಡ್ತಾ ಇದ್ದೀವಿ. ಬಟ್ ಒಂದು ಸೆಕೆಂಡ್ ನಿಮಗೆ ತೋರಿಸ್ತೀನಿ. ಯಾರೆಲ್ಲ ಬರಬೇಕು ಅಂತ ಅಂದ್ಕೊಂಡಿರ್ತೀರಾ, ಫ್ಯಾಮ್ಲಿ ಆಗಿರ್ಬೋದು, ಆಮೇಲೆ ಕಪಲ್ಸ್ ಆಗಿರ್ಬೋದು. ಸೊ ಬರಬೇಕಂತ ಹೇಳ್ಬಿಟ್ಟು ಎಷ್ಟೋ ಜನ ಪ್ಲ್ಯಾನ್ ಮಾಡ್ಕೊಂಡಿರ್ತೀರ. ಫೆಸಿಲಿಟೀಸ್ ಇರಲಿ ಇಲ್ಲದೆ ಇರಲಿ, ಸೊ ಅಲ್ಲೇ ಸ್ಟಾಪ್ ಮಾಡ್ಕೊಂಡಿರ್ತೀರ, ಗೊತ್ತಿರೋದಿಲ್ಲ. ಹಾಗಾಗಿ ಒಂದ್ಸರಿ ತೋರಿಸ್ತೀನಿ ಬನ್ನಿ.
ಸೊ ಇದು ಬಂದ್ಬಿಟ್ಟು ಎಂಟ್ರೆನ್ಸು. ಸೊ ಈ ಥರ ಇದೆ, ವುಡನ್ದು ಮಾಡಿರೋದು. ಬಟ್ ನನಗಂತೂ ತುಂಬ ಇಷ್ಟ ಆಯಿತು. ಅದೇ ವುಡ್. ಇದು ಎಂಟ್ರೆನ್ಸ್ ಬಾಗಿಲು. ಸೊ ಈ ಥರ ಇದೆ ನೋಡಿ, ಫುಲ್ ಕಟ್ಟಿಗೆದಿದೆ. ಸೊ ಈಗ ಇಲ್ಲಿ ಕೆಳಗಡೆ ಟೈಲ್ಸ್ ಹಾಕಿದ್ದಾರೆ. ಬಟ್ ಏನಂದರೆ ಯಾರಾದರೂ ಕೂಡ ಬಂದು ಸ್ಟೇ ಮಾಡ್ಬೋದು ಆರಾಮ್ಸೆಯಾಗಿ, ನಿಮ್ಗೇನೂ ತೊಂದರೆ ಆಗಲ್ಲ. ಆಮೇಲೆ ಇಲ್ಲಿ ವರ್ಕರ್ಸ್ ಎಲ್ಲರೂ ಕೂಡ ತುಂಬಾ ಕೇರಿಂಗ್ ಆಗಿ ನೋಡ್ಕೋತಾರೆ. ಬನ್ನಿ, ಇಲ್ಲಿ ಏನೇನಿದೆ ತೋರಿಸ್ತೀನಿ. ಈ ರೂಮ್ ಕೂಡ ನನಗೆ ತುಂಬ ತುಂಬ ಇಷ್ಟ ಆಗ್ಬಿಟ್ಟಿದೆ. ಸೊ ಇಲ್ಲಿ ಬಂದ್ಬಿಟ್ಟು ಒಂದು ವಿಂಡೋ ಇದೆ ಈ ಕಡೆ ಸೈಡು, ಇದು ಲೆಫ್ಟ್ ಸೈಡು. ಸೊ ಇಲ್ಲಿ ಬಾತ್ರೂಮ್ ಇದೆ, ಅಲ್ಲಿ ಇಲ್ಲೊಂದು ಮಿರರ್ ಇಟ್ಟಿದ್ದಾರೆ. ಸೊ ನಿಮ್ದು ಏನಾದರೂ ಥಿಂಗ್ಸ್ ಇದ್ದರೆ ಇಟ್ಕೋಬೋದು. ಜಸ್ಟ್ ಮೇಕಪ್ ಆಗೋದಕ್ಕೆ ಒಂದು ಮಿರರ್ ಇಟ್ಟಿದ್ದಾರೆ. ಇದು ಬಂದ್ಬಿಟ್ಟು ಕಾಟ. ಸೊ ಈ ಕಾಟ ಬಂದ್ಬಿಟ್ಟು ಹಿಂಗೆ ಸಪ್ರೇಟ್ ಸಪ್ರೇಟ್ ಇದೆ. ನಾನು ಬರ್ಲತ್ತೀನಲ್ಲ, ಹಾಂ, ಸಪ್ರೇಟ್ ಸಪ್ರೇಟ್ ಇದೆ. ಬೇಕಾದ್ರೆ ನಾವು ಜಾಯಿಂಟ್ ಮಾಡ್ಕೋಬಹುದು, ಇಲ್ಲದೆ ಹೋದರೆ ಇಬ್ಬರು ಬಾಯ್ಸ್ ಇಬ್ಬರೇ ಬರ್ತಿರ್ತಾರೆ, ಗರ್ಲ್ಸ್ ಇಬ್ಬರೇ ಬರ್ತಿರ್ತಾರೆ. ಸೊ ಈ ಥರ ನಾವು ಡಿವೈಡ್ ಮಾಡ್ಕೊಂಡು ಕೂಡ ಮಲ್ಕೋಬೋದು, ಇಲ್ಲದೆ ಹೋದರೆ ಜಾಯಿಂಟ್ ಮಾಡಿಕೊಂಡು ಮಲ್ಕೋಬೋದು. ಇನ್ನು ಮೇಲ್ಗಡೆ ಕೂಡ ಫ್ಯಾನ್ ಇದೆ ನೋಡಿ, ಫ್ಯಾನ್ ಹಾಕಿದ್ದಾರೆ. ಬಟ್ ಇಲ್ಲಿ ಲೈಟಿಂಗ್ಸ್ ಇದೆ. ಆಮೇಲೆ ವಿತ್ ಅಂದರೆ ಆಲ್ಮೋಸ್ಟ್ ಜನ ಈಗ ಬೇಸಿಗೆ ಸಮ್ಮರ್ ಟೈಮಲ್ಲಿ ಬಂದು ಸ್ಟೇ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ. ಫ್ಯಾನ್ ಒಂದು ಇದ್ದರೆ ಅಷ್ಟೇ ಸಾಕಾಗಲ್ಲ, ಬಟ್ AC ಕೂಡ ಒಬ್ರೊಬ್ರು ಇಷ್ಟಪಡ್ತಾರೆ. ಹಾಗಾಗಿ AC ಕೂಡ ಇದೆ ನೋಡಿ ಇಲ್ಲಿ ಮೇಲ್ಗಡೆ ತೋರಿಸು. ಇಲ್ಲಿ AC ಕೂಡ ಇದೆ. ಆಮೇಲೆ AC ಕೆಳಗಡೆ ಒಂದು ವಿಂಡೋ ಕೂಡ ಇಟ್ಟಿದ್ದಾರೆ. ಬೆಳಿಗ್ಗೆ ಎದ್ದ ತಕ್ಷಣ ಮೇನ್ ಇಂಪಾರ್ಟೆಂಟ್ ಅಂದರೆ ಹೆಲ್ದಿ ಅಂದರೆ ಇಲ್ಲಿಂದ ಡೈರೆಕ್ಟಾಗಿ ಕಿರಣಗಳೆಲ್ಲ ಒಳಗಡೆ ಬೀಳುತ್ತೆ, ಬಿಸಿಲು. ಹಾಗಾಗಿ ಸೊ ಇದು ವಿಂಡೋಸ್ ನಾವು ಕ್ಲೋಸ್ ಕೂಡ ಮಾಡ್ಕೊಳ್ಬೋದು. ಈ ಥರ ಹಾಕೊಂಡ್ರೆ ಆರಾಮ್ಸೆಯಾಗಿ ಮಲ್ಕೋಬೋದು. ಗಾಳಿ, ಬೆಳಕು, ಬಿಸಿಲು ಎಲ್ಲ ಬೇಕು ಆಯಿತು ಅಂದರೆ ಈ ಥರ ಓಪನ್ ಮಾಡಿಕೊಂಡು ಮಲ್ಕೋಬೋದು. ಈ ವಿಂಡೋಸ್ ಮಾತ್ರ ಈ ಥರ ಇದೆ ನೋಡಿ, ಫುಲ್ ಓಪನ್ ಇದೆ. ಯಾರು ಬೇಕಾದ್ರೂ ಹೋಗ್ಬೋದು, ಯಾರು ಬೇಕಾದ್ರೂ ಬರ್ಬೋದು. ಅಂದರೆ ಒಂದೊಂದು ಸಾರಿ ಆ ಡೋರೆಲ್ಲ ವರ್ಕ್ ಆಗಲಿಲ್ಲ ಅಂತಂದರೆ, ಒಳಗಡೆನೆ ಸ್ಟಿಕ್ ಆಗಿಬಿಟ್ರೆ ಅಂತಂದರೆ, ಸೊ ಈ ಥರ ನಾವು ವಿಂಡೋಸನ್ನು ಓಪನ್ ಮಾಡಿಕೊಂಡು ಹೊರಗಡೆ ಬರ್ಬೋದು. ಸೊ ಈ ಥರ ಕಂಫರ್ಟಬಲ್ ಆದಂತಹ ಫೆಸಿಲಿಟೀಸ್ ಎಲ್ಲ ಇದೆ. ಒಂದ್ಸಾರಿ ನೀವು ಕೂಡ ಬನ್ನಿ, ಆಮೇಲೆ ಇಲ್ಲಿರುವಂಥ ವಾತಾವರಣವೆಲ್ಲ ಚೆಕ್ ಮಾಡಿ. ಸೊ ಈ ರೂಮ್ ಬಗ್ಗೆ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಲ್ವ. ಸೊ ಇಲ್ಲಿ ಒಂದು ಟೇಬಲ್ ಕೂಡ ಇಟ್ಟಿದ್ದಾರೆ ನೋಡಿ, ಇಲ್ಲೊಂದು ಟೇಬಲ್ ಇದೆ ಆ್ಯಂಡ್ ವಿತ್ ಎರಡು ಟೇಬಲ್ಸ್ ಎಲ್ಲ ಇದೆ. ಹಾಂ, ಇಲ್ಲೊಂದು ಟೇಬಲ್ಸು, ಇಲ್ಲೊಂದು ಟೇಬಲ್ಸ್ ಎಲ್ಲ ಇದೆ ನೋಡಿ. ಸೊ ಈ ರೂಮ್ ಬಗ್ಗೆ ನಿಮಗೆ ಕಂಪ್ಲೀಟಾಗಿ ಮಾಹಿತಿಯನ್ನು ಕೊಟ್ಟಿದ್ದೀನಿ. ನೀವು ಕೂಡ ಇಷ್ಟ ಆಯಿತು ಅಂದರೆ ಬಂದು ಸ್ಟೇ ಮಾಡಿ ಆರಾಮ್ಸೆ ಆಗಿ. ಫೈರ್ ಕ್ಯಾಂಪ್ ಎಲ್ಲ ಇದೆ. ಸೊ ನನಗಂತೂ ತುಂಬ ಇಷ್ಟ ಆಯಿತು. ಬಟ್ ಒನ್ ಡೇ ಬಂದಿದ್ದೀವಿ, ಬಟ್ ಆಲ್ಮೋಸ್ಟ್ ಬರೋರು ಒಂದು 2 ಡೇಸ್ 3 ಡೇಸ್ ಬಂದರೂ ಕೂಡ ಆರಾಮ್ಸೆಯಾಗಿ ಇರ್ಬೋದು. ಓಕೆ, ಬರ್ರಿ. ಮತ್ತು ಈ ಬ್ಲಾಗು ಅಲ್ಲಿಗೆ ಹೋದ್ಮೇಲೆ ಕಂಟಿನ್ಯೂ ಮಾಡ್ತೀನಿ.
ಫ್ರೆಂಡ್ಸ್, ಇನ್ನು ನಾವು ಹೊರಗಡೆ ಹೊರಟಿದ್ದೀವಿ. ರೂಮ್ ಕೂಡ ಚೆಕ್ಔಟ್ ಆಯಿತು ಆ್ಯಂಡ್ ಬಿಲ್ ಕೂಡ ಪೇ ಮಾಡಾಯಿತು. ಇನ್ನು ನೈಟು ಹೇಗೆ ಬಂದಿದ್ದೀವೋ ನಮಗೆ ಗೊತ್ತಿಲ್ಲ, ಯಾಕಂದರೆ ಅಷ್ಟು ಕತ್ತಲು ಕತ್ತಲಿತ್ತು. ಇನ್ನು ಹೋಗಬೇಕಾದ್ರೆ ರೂಟು ಸ್ವಲ್ಪ ಕನ್ಫ್ಯೂಸ್ ಆಗ್ತಾಯಿತ್ತು. ಆಲ್ರೆಡಿ ಎಲ್ಲರೂ ಹೋಗಿಬಿಟ್ಟಿದ್ರಲ್ಲ, ನಾನು ನಮ್ಮ ಅಳಿಯ ಮಾತ್ರ ಹಿಂದುಳಿದಿದ್ವಿ. ಅವನ್ನ ಕರ್ಕೊಂಡು ನಾನು ಹೊರಡ್ತಾ ಇದ್ದೀನಿ. ನಾನು ಎಲ್ಲಿರ್ತೀನೋ ಅವನು ಕೂಡ ಅಲ್ಲೇ ಇರ್ತಾನೆ. ಸೊ ಇವಾಗ ಬೋಟ್ ರೈಡಿಂಗ್ ಹೋಗಬೇಕು ಅಂತ ಹೊರಟಿದ್ದೀವಿ. ಹಾಗೆ ನಮಗೋಸ್ಕರ ಅವರು ಕೂಡ ಅಲ್ಲಿ ವೇಟ್ ಮಾಡ್ತಾ ಇದ್ದಾರೆ. ಸೊ ಹೇಗಿದೆ, ಚೆನ್ನಾಗಿದೆ ಅಲ್ವಾ, ಗ್ರೀನ್ ಗ್ರೀನ್ ಆಗಿ. ಇನ್ನೊಂದು ನೆನ್ಪು ಬಂತು ನನಗೆ, ನನ್ನೆಲ್ಲ ಥಿಂಗ್ಸ್ ಅವ್ನು ಹಿಡ್ಕೊಂಡಿರೋದು ನೋಡಿ ನನಗೊಂಥರ ಮುಜುಗರ ಅಂತ ಅನ್ನಿಸ್ತು. ಯಾಕಂದರೆ ಹೆಲ್ಪರ್ಸ್ ಇರ್ತಾರಲ್ವ, ಆ ಥರ ಫೀಲ್ ಬಂತು ನನಗೆ ಅವ್ನು ಹಿಡ್ಕೊಂಡಿರೋದು ನೋಡಿ. ಹಾಗಾಗಿ ತಕ್ಕೊಂಡೆ ಅವನ ಕೈಯಿಂದ. ಎಲ್ಲರೂ ಕೂಡ ನಗ್ತಾಯಿದ್ರು. ಹಾಗೆ ಇಲ್ಲಿ ನೋಡ್ತಾ ಇದ್ದೀರಲ್ವ, ಮೀನು ಎಷ್ಟೊಂದು ಹಾಕಿದ್ದಾರೆ ನೋಡಿ, ಚಿಕ್ಕ ಚಿಕ್ಕ ಮೀನು. ಹೊಳೆ ಹತ್ರನೇ ಇರೋದ್ರಿಂದ ಇಷ್ಟು ಮೀನೆಲ್ಲ ತೆಗಿತಾರಂತೆ, ಅದನ್ನೆಲ್ಲ ಒಣಗಿ ಹಾಕಿದ್ರು. ಹಾಗಾಗಿ ಚೆನ್ನಾಗಿ ಅನ್ನಿಸ್ತು. ಹಾಗಾಗಿ ಇದೊಂದು ಕ್ಲಿಪ್ಪಿಂಗ್ಸನ್ನು ತಗೊಂಡಿದ್ದೀನಿ. ಇನ್ನು ಆಲ್ರೆಡಿ ಎಲ್ಲರೂ ಇಲ್ಲಿ ಬಂದು ವೇಟ್ ಮಾಡ್ತಾಯಿದ್ರು. ಇನ್ನು ಬೋಟ್ ರೈಡಿಂಗ್ ಹೋಗಬೇಕು ಅಂತ ಪ್ಲ್ಯಾನ್ ಇಟ್ಕೊಂಡಿದ್ವಿ. ಇನ್ನೊಂದಂದರೆ ಇದನ್ನೂ ತುಂಬ ಇಂಪ್ರೂವ್ಮೆಂಟ್ ಆಗೋದಿದೆ ಈ ಪ್ಲೇಸು. ಹಾಗಾಗಿ ಬೋಟ್ ರೈಡಿಂಗ್ ಏನಿಲ್ಲ, ಬಟ್ ಜಸ್ಟ್ ನೋಡಿಕೊಂಡು ನೀರಲ್ಲೇ ಆಟ ಆಡಿಕೊಂಡು ಬರ್ಬೋದು ಅಂತ ಹೇಳಿದ್ದಾರೆ. ಇಲ್ಲಿ ಒಂದು ಬೋರ್ಡ್ ಹಾಕಿದ್ದೀನಲ್ವ, ಈ ಬೋರ್ಡನ್ನು ನೀವು ಓದ್ಕೊಳ್ಳಿ. ಹಾಗಾಗಿ ಏನಾದರೂ ಒಂದಕ್ಕೆ ಯೂಸ್ ಆಗ್ಬೋದು.
ಫ್ರೆಂಡ್ಸ್, ಇಲ್ಲಿ ಬೋಟ್ ನೋಡೋದಕ್ಕೆ ಹೊರಟಿದ್ದೀವಿ, ಬಟ್ ಇನ್ನೂ ಇದು ಓಪನಿಂಗ್ ಆಗಿಲ್ಲ. ಜಸ್ಟ್ ನೋಡಿಕೊಂಡು ಮತ್ತೆ ರಿಟರ್ನ್ ಬರೋಣ ಅಂತ ಹೊರಟಿದ್ದೀವಿ. ಬಟ್ ಒಂದು ಕೇಸ್ ಮುಂದೆ ಯಾರಾದರೂ ಬೋಟಿಗೆ ಹೋಗಬೇಕು, ನೀರಲ್ಲಿ ಮಜಾ ಮಾಡಬೇಕು ಅಂತ ಅಂದ್ಕೊಂಡ್ರೆ, ಸೊ ಅವರಿಗೆ ಇಂಥದ್ದೆಲ್ಲ ತುಂಬ ಇಷ್ಟ ಆಗುತ್ತೆ. ಇನ್ನೂ ಓಪನಿಂಗ್ ಆಗಿಲ್ಲ, ಬಟ್ ನಾವು ನೋಡಿಕೊಂಡು ಮತ್ತೆ ರಿಟರ್ನ್ ಬರ್ತೀವಿ ಅಷ್ಟೇ. ನೆಕ್ಸ್ಟ್ ಟೈಮ್ ಯಾವಾಗಾದರೂ ಬಂದ್ವಿ ಅಂತಂದರೆ ಸೊ ಇಲ್ಲಿ ಕೂಡ ಬೋಟ್ ಮಾಡ್ಬೋದು, ನೀರಲ್ಲಿ ಹೋಗ್ಬೋದು ಅಂತ ಗೊತ್ತಾಗುತ್ತೆ. ಜಸ್ಟ್ ನೋಡಿಬಿಟ್ಟು ಬರೋದು.
ಫೋನ್ ಹಚ್ಚರಿಗೆ ಏನಾಗ ಇಲ್ಲೇ ಬಾಂದ್ರೆ ಏನಂದ್ರ ಅವ್ರು ಕಡೆ ಬಾ ತಿಳಿದ್ರಲ್ಲ 5 ನಿಮಿಷ.
ಏಯ್, ಅವ್ರು ಇಲ್ಲಾರ್ದೆ
ಕಟ್ಟ್ಯಾರ ಬಿಡು, ಕಟ್ಟ್ಯಾರ.
ಅಂದ್ರೂ ರೀ.
ಫ್ರೆಂಡ್ಸ್, ಇಲ್ಲಿ ನೀರ ಹತ್ರ ಬಂದಿದ್ದೀವಿ. ಒಂದೆರಡು ಫೋಟೋಸ್ ತೆಗೆಸ್ಕೊಳ್ಳೋಣ, ಇನ್ನೊಂದು ನೆನಪಿಗೆಲ್ಲ ಇರುತ್ತೆ ಅಂತ ಹೇಳಿಬಿಟ್ಟು ಬಂದಿದ್ದೀವಿ. ಅದಲ್ಲದೆ ಈಗ ಹೇಗೆ ಮಾಡಿದ್ದಾರೆ ಮತ್ತು ಒಂದೊಂದು ಸ್ವಲ್ಪ ದಿನ ಆದಮೇಲೆ ಹೇಗೆ ಇಂಪ್ರೂವ್ಮೆಂಟ್ ಮಾಡ್ತಾರೆ ಅನ್ನೋದೊಂದು ಐಡಿಯಾ ಇರಬೇಕು ಅಂತ ಹೇಳ್ಬಿಟ್ಟು ಬಂದಿರೋದು. ಯಾಕಂದರೆ ತುಂಬ ಜನ ಅಂದ್ಕೊಂಡಿರ್ತಾರೆ, ಈಗ ಹೇಗಿದೆಯೋ ಆವಾಗಲೂ ಹಾಗೇ ಇದೆ ಅಂತ ಅಂದ್ಕೊಂಡಿರ್ತಾರೆ. ಹಾಗಾಗಿ ಹಾಗೆ ಅಂದ್ಕೊಳ್ಳೋದು ಬೇಡ. ಸೊ ಇವಾಗ ತೋರಿಸ್ತಾ ಇದ್ದೀನಲ್ವ, ಈ ಥರ ಎಲ್ಲ ರೆಡಿ ಮಾಡಿದ್ದಾರೆ, ಬೋಟ್ ಕೂಡ ಮಾಡಿದ್ದಾರೆ, ಬಟ್ ಒಳಗಡೆ ಕರ್ಕೊಂಡು ಹೋಗಲ್ಲ. ಇನ್ನೂ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಬೇಕು. ಆಮೇಲೆ ಇನ್ನೊಂದಂದರೆ ನೀರಂದರೆ ಎಲ್ರಿಗೂ ಭಯ ಇರುತ್ತೆ. ಅದಕ್ಕೆ ತಕ್ಕನಾಗೆ ಅವರು ಫೆಸಿಲಿಟೀಸ್ ಇತ್ತು ಅಂದರೆ ಮಾತ್ರ ನೀರೊಳಗಡೆ ಕರ್ಕೊಂಡು ಹೋಗ್ತಾರೆ. ಇನ್ನೂ ಆ ಥರ ಫೆಸಿಲಿಟೀಸ್ ಏನೂ ಇಲ್ಲ. ಹಾಗಾಗಿ ಜಸ್ಟ್ ನಾವು ನೋಡಿಕೊಂಡು ರಿಟರ್ನ್ ಆಗಿರೋದು. ಹಾಗೆ ಬರ್ತಾ ಇಲ್ಲಿ ಒಂದಿಷ್ಟು ಗುಬ್ಬಿಗಳನ್ನೆಲ್ಲ ಫೋಟೋ ಹಾಕಿದ್ದಾರೆ ನೋಡಿ. ಈ ಥರ ಎಲ್ಲ ಇನ್ನೂ ಮಾಡೋರಿದ್ದಾರೆ, ಇನ್ನೂ ಮಾಡಿಲ್ಲ. ಇನ್ನು ಆ ಕಡೆ ಎಲ್ಲ ಮೇಲ್ಗಡೆ ಹೋಗಿ ನಿಂತ್ಕೊಂಡಾಗ ವ್ಯೂ ಹೇಗೆ ಕಾಣಿಸುತ್ತೆ ಅಂತ ಕೂಡ ಎಲ್ಲ ರೆಡಿ ಮಾಡಿದ್ದಾರೆ. ನಾವು ಕೂಡ ಅಲ್ಲೊಂದೆರಡು ಹೋಗಿ ರೀಲ್ಸ್ ಎಲ್ಲ ಮಾಡ್ಕೊಂಡ್ವಿ. ಬಟ್ ತುಂಬ ಚೆನ್ನಾಗಿದೆ. ಕಾಡಂದರೆ ಕಾಡು ಥರ ಇರಬೇಕು, ಬಟ್ ಅದು ಹೇಗಂದರೆ ಸೊ ಆರ್ಟಿಫಿಷಿಯಲ್ ಥರ ಇರಬಾರ್ದು, ರಿಯಲ್ ಕಾಡು ಥರನೇ ಇದೆ. ಇನ್ನೆಲ್ಲ ನೋಡ್ಕೊಂಡ್ವಿ, ಒಂದಿಷ್ಟು ಫೋಟೋಸ್ ಎಲ್ಲ ತೆಗೆಸ್ಕೊಂಡು ಇನ್ನು ಹೊರಟಿದ್ದೀವಿ. ನೋಡ್ತಾ ಇದ್ದೀರಲ್ವ, ಈ ಥರ ವ್ಯೂ ಇದೆ. ನೀರೊಳಗಡೆ ಹೋದಾಗ ಸ್ವಲ್ಪ ಆಲ್ಮೋಸ್ಟ್ ಹೆಲ್ಪ್ ಮಾಡೋರಾಗಿರ್ಬೋದು, ಅದಕ್ಕೆ ಸಂಬಂಧಪಟ್ಟಾದ ಕೇರಿಂಗ್ ಆಗಿರ್ಬೋದು, ಇದೆಲ್ಲ ಇದ್ದಾಗ ಮಾತ್ರ ನೀರೊಳಗಡೆ ಕರ್ಕೊಂಡು ಹೋಗ್ತಾರೆ. ಹಾಗಾಗಿ ಸೊ ನೋಡ್ತಾ ಇದ್ದೀರಲ್ವ ಎಷ್ಟು ಸಖತ್ತಾಗಿದೆ ವ್ಯೂ ಅಂತ. ನಮಗೆ ಗೊತ್ತಿಲ್ಲ ನಮ್ಮ ಕಡೆಯೂ ಈ ಥರ ವ್ಯೂ ಎಲ್ಲ ಇದೆಯಾ, ಈ ಥರ ಎಲ್ಲ ಇಂಪ್ರೂವ್ಮೆಂಟ್ ಮಾಡಿದಾರಾ ಅಂತ. ಇನ್ನೂ ಚೆನ್ನಾಗಿ ಇಂಪ್ರೂವ್ಮೆಂಟ್ ಮಾಡೋರಿದ್ದಾರೆ. ಅದಾದಮೇಲೆ ನೀವು ಕೂಡ ಹೋಗಿ, ಅಂದರೆ ಯಾರೆಲ್ಲ ಈ ವಿಡಿಯೋ ನೋಡಿರ್ತೀರೋ ಅದು 1 ಇಯರಿಗೆ ಹೋಗಿ ಏನೋ ಒಂಚೂರು ಇನ್ನೂ ಜಾಸ್ತಿ ಇಂಪ್ರೂವ್ಮೆಂಟ್ ಮಾಡಿರ್ತಾರೆ. ಇನ್ನೂ ಇದಕ್ಕಿಂತ ಚೆನ್ನಾಗಿ ಕೂಡ ನೀವು ನೋಡ್ಬೋದು. ಅದಾದಮೇಲೆ ನಾವು ಬಂದಿರೋದು ಚಿಂಚೋಳಿ ವನ್ಯಜೀವಿ ಧಾಮ. ಆ್ಯಂಡ್ ಇನ್ನೂ ಈ ಕಡೆ ಎಲ್ಲ ಇಂಪ್ರೂವ್ಮೆಂಟ್ ಆಗಿಲ್ಲ, ಬಟ್ ಇನ್ನೂ ಮಾಡೋರಿದ್ದಾರಂತೆ. ಸೊ ನಾವು ಇಲ್ಲಿ ತನಕ ಬಂದಮೇಲೆ ಅದಷ್ಟು ನೋಡ್ಕೊಂಡು ಹೋದ್ರಾಯಿತು. ಹಾಗೆ ಇಲ್ಲಿ ಒಂದು ಫಾಲ್ಸ್ ಕೂಡ ಇದೆ ಅಂತೆ, ಅದನ್ನು ಕೂಡ ನೋಡಿಕೊಂಡು ಹೋದ್ರಾಯಿತು ಅಂತ ಹೇಳ್ಬಿಟ್ಟು ಇಲ್ಲಿ ಬಂದಿರೋದು. ಇದು ಎಂಟ್ರೆನ್ಸು ಈ ಥರ ಇದೆ. ಸೊ ಹೇಗಿದೆ, ಚೆನ್ನಾಗಿದೆ ಅಲ್ವಾ? ಇನ್ನೂ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ನನಗೂ ಕೂಡ ಫಸ್ಟ್ ಟೈಮ್ ಅಲ್ವಾ ಬಂದಿರೋದು.
ಫ್ರೆಂಡ್ಸ್, ಇವಾಗ ನಾವಂತೂ ಅಲ್ಲಿಂದ ಎಲ್ಲ ಎಂಜಾಯ್ ಮಾಡಿ ಆರಾಮ್ಸೆ ಆಗಿ ಸೊ ಇವಾಗ ವನ್ಯ ಫಾರೆಸ್ಟ್ ಆದಂತಹ ಚಿಂಚೋಳಿಯಲ್ಲಿರುವಂಥ
ನರಿಯಲ್ಲಿ
ನರಿ ಎಲ್ಲಿ ನರಿ?
ಈಗ ಅಲ್ಲ, ರೆಡ್ ಕಲರ್ ಏನ ಅದ.
ಎಲ್ಲಿ ರೆಡ್ ಕಲರ್?
ಸೊ ಇಲ್ಲಿ ಫಾಲ್ಸಿಗೆ ಹೊಂಟಿದ್ದೀವಿ. ಬಟ್ ಅಲ್ಲಿಂದ ಅಂದರೆ ಸೊ ಅಲ್ಲಿ ಬೋಟೆಲ್ಲ ಮುಗಿಸ್ಕೊಂಡು ಸೊ ಇಲ್ಲಿಗೆ ಬರಬೇಕಂದ್ರೆ ಒಂದು 3-4 ಕಿಲೋಮೀಟರ್ ಏನೋ ಆಗುತ್ತೆ. ಬಟ್ ಅಲ್ಲಿ ಸ್ಟಾಪ್ ಮಾಡಿದ್ವಿ, ಒಂದು ಕಿಲೋಮೀಟರ್ ಹಿಂದೆ ಸ್ಟಾಪ್ ಮಾಡಿಕೊಂಡು ಅಲ್ಲಿಂದ ಒಂದು 2 ಕಿಲೋಮೀಟ್ರೇನೋ ಇದೆ ಅಂತೆ. ಹಾಗಾಗಿ ಈಗ ಫಾಲ್ಸ್ ನೋಡೋದಕ್ಕೆ ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ. ಬಟ್ ಮಕ್ಕಳನ್ನ ಕರ್ಕೊಂಡು ನಡ್ಕೊಂಡು ಅವ್ರ ಜೊತೆ ಈಗ ಏನ ಎಂಜಾಯ್ ಮಾಡಿಕೊಂಡು ಹೊರಟೀವಿ. ಬಟ್ ಇಲ್ಲಿ ಕಾಡು ನೋಡಿದ್ರೆ ಒಂಥರ ಭಯ ಆಗ್ತಾಯಿದೆ. ಬಟ್ ಸೊ ಫಸ್ಟ್ ಟೈಮ್ ನಾನು ಕೂಡ ಹೊರಟಿರೋದು ಈ ಪ್ಲೇಸ್ ನೋಡೋದಕ್ಕೆ. ನೋಡೋಣ ಬನ್ನಿ ಅಲ್ಲಿ ಹೆಂಗಿರುತ್ತೆ, ಆಮೇಲೆ ಅಲ್ಲಿ ಪ್ಲೇಸು, ಆಮೇಲೆ ನೀರು, ಫಾಲ್ಸು ಹೆಂಗಿರುತ್ತೆ ಬನ್ನಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಫ್ರೆಂಡ್ಸ್, ಇದು ಪ್ರೊಟೆಕ್ಟ್ ಕಟ್ಟಿಗೆ ತೊಗೊಂಡಿವಿ, ಯಾಕಂದ್ರೆ ನಮ್ಗೆ ಇಲ್ಲಿ ಬಾಲೆ ಏನು ಕೋತಿ, ಕೋತಿಗಳು ಸಿಕ್ಕಾಪಟ್ಟೆ ಇದ್ವು, ಅಟ್ಯಾಕ್ ಮಾಡಿದ್ವು. ಹಾಗಾಗಿ ಇವು ಬ್ಯಾಗ್ ನೋಡಿ ಅಟ್ಯಾಕ್ ಮಾಡಿದ್ವು. ಹಾಗಾಗಿ ಇದು ನಮ್ಮ ಸೇಫ್ಟಿಗಾಗಿ ಇದೊಂದು ಕಟ್ಟಿಗೆ ತೊಗೊಂಡು ಹೊಂಟೀವಿ. ಎಲ್ಲರೂ ಹತ್ರ ಒಂದೊಂದು ಅದ. ಬಟ್ ನೀವು ನೆಕ್ಸ್ಟ್ ಟೈಮ್ ಯಾರಾದರೂ ಬರೋರಾದ್ರ ಬಟ್ ಏನಾದರೂ ಸೇಫ್ಟಿ ಇಟ್ಕೊಂಬನ್ನಿ. ಬಟ್ ಇಲ್ಲಿ ಯಾವಾಗ ಎಷ್ಟು ಬರ್ತಾವ ಗೊತ್ತಿಲ್ಲ ಅಟ್ಯಾಕ್ ಮಾಡೋಕೆ. ಒಂದು 15-20 ಇದ್ದು ಜಾಸ್ತಿ ಇದ್ದು ನಾ ಗಿಡದಂಗೆ ಬರ್ಲತ್ತು ಹಂಗೆ. ಹಾಗಾಗಿ ಸೊ ಇದೊಂದು ಅಲ್ಲಿ ರೀಚ್ ಆಗೋ ತನಕ ಇದು ನಮ್ಗೆ ಬೇಕು, ಹಾಗಾಗಿ ತೊಗೊಂಡು ಹೋಗ್ತಾ ಇದೀವಿ. ಅಲ್ಲಿ ಮುಂದೆ ಫಾಸ್ಟ್, ಅಲ್ಲಿ ಮುಂದೆ ಹೋಗು, ಅಲ್ಲಿ
ನೀ ಮಾಡಕತ್ತಿದೆ ಬಡಿತು ಮತ್ತೆ ಮತ್ತೆ ಬರ್ಗಿ.
ನೋಡಿದ ಕ್ರಾಚ್ ಬಿಟ್ಟು ಕ್ರಾಚ್ ಬಿಟ್ಟು.
ಫ್ರೆಂಡ್ಸ್, ಇಲ್ಲಿ ಒಳಗಡೆ ನಾವು ಬಂದಮೇಲೆ ಕಾರನ್ನು ತೊಗೊಂಡು ಬಂದು ಒಂದು ಅರ್ಧ ಕಿಲೋಮೀಟರ್ ಏನೋ ಆಗಿಲ್ಲ, ಅಲ್ಲೇ ನಿಲ್ಲಿಸಿದ್ವಿ. ಬಟ್ ಈ ಕಡೆ ದಾರಿ ಇಲ್ವಂತೆ. ಅಂದರೆ ನೋಡ್ತಾ ಇದ್ದೀರಲ್ವ, ಇದು ದಾರಿ ಇದೆ. ಬಟ್ ಕೆಲವೊಂದು ನಾವು ಹಂಸು, ಆಮೇಲೆ ಅಲ್ಲಿ ಕಲ್ಲುಗಳು, ಆಮೇಲೆ ಮಳೆ ನೀರು ಬಂದು ರೋಡೆಲ್ಲ ಆ ಕಡೆ ಎಲ್ಲ ಫುಲ್ ಗಲೀಜು ಖರಾಬಾಗ್ಬಿಟ್ಟಿದೆ. ಹಾಗಾಗಿ ಒಳಗಡೆ ಕಾರ್ ಬರಲ್ಲ. ಅದಾದಮೇಲೆ ನೆಕ್ಸ್ಟ್ ರೋಡ್ ಏನಿದೆ ಅದು ಚೆನ್ನಾಗಿದೆ. ಬಟ್ ಅಲ್ಲಿಂದ ತರಬೇಕು ಅಂದರೆ ಅದನ್ನೆಲ್ಲ ದಾಟ್ಕೊಂಡು ತರಬೇಕಾಗುತ್ತೆ. ಹಾಗಾಗಿ ಎಲ್ಲರೂ ಬಂದವರೆಲ್ಲ ಅಲ್ಲೇ ಕಾರನ್ನು ನಿಲ್ಲಿಸ್ಬಿಟ್ಟು ನಡ್ಕೊಂಡು ಬರ್ತಾಯಿದ್ರು. ನಾವು ಕೂಡ ಹಾಗೆ ನಡ್ಕೊಂಡು ಹೊರಟಿದ್ದೀವಿ. ಬಟ್ ಇಲ್ಲಿ ಒಳಗಡೆ ಬಂದಮೇಲೆ ಸಿಕ್ಕಾಪಟ್ಟೆ ಕೋತಿಗಳು ಗಾಯ್ಸ್. ಯಾರಾದರೂ ಬರೋರಿದ್ರೆ ಸ್ವಲ್ಪ ಸೇಫ್ಟಿಗೆ ಏನಾದರೂ ತೊಗೊಂಬನ್ನಿ. ನಾವು ಇಷ್ಟು ಜನ ಇದ್ರೂ ಕೂಡ ಅವು ಒಟ್ಟಿಗೆ ಅಟ್ಯಾಕ್ ಮಾಡ್ಕೊಂಡ್ಬಿಟ್ಟಿದ್ವು. ನನಗೆ ಒಂದು ಫಿಲ್ಮ್ ಎಲ್ಲ ನೆನಪು ಬಂತು. ಈಗೆಲ್ಲ ದೊಡ್ಡ ದೊಡ್ಡ ಪ್ರಾಣಿಗಳೆಲ್ಲ ನೋಡ್ತೀವಲ್ಲ, ಒಟ್ಟಿಗೆ ಅಟ್ಯಾಕ್ ಮಾಡಿಬಿಟ್ಟು ಹೇಗೆ ಹಿಂಸೆ ಕೊಡ್ತವೆ ಅಂತ ಹೇಳಿಬಿಟ್ಟು ಮನುಷ್ಯರಿಗೆ ಅದೇ ಥರ ಫೀಲ್ ಆಗಿಬಿಟ್ಟಿತ್ತು. ಅಮ್ಮನ ಕೈಯಲ್ಲಿ ಚೋಡ್ಬ ಏನೋ ಇತ್ತು, ಅವಳು ತಿನ್ಕೊಂತ ಹೊರಟಿದ್ಲು.
ಬಟ್ ಏನಂದರೆ ಕೋತಿಗಳು ಬಂದ ತಕ್ಷಣ ನಾವೆಲ್ಲ ಒಂದು ಗುಂಪಾದ್ವಿ. ಗುಂಪಾಗಿ ಮಕ್ಕಳನ್ನು ಸೆಂಟ್ರಲ್ಲೇ ನಿಲ್ಲಿಸ್ಬಿಟ್ಟು ಸುತ್ತ ಗುಂಪಾಗಿಬಿಟ್ಟು ಒಂದು ಸ್ಟಿಕ್ ತೊಗೊಂಡು ಅವಕ್ಕೆಲ್ಲ ಹೊಡೆದ್ಬಿಟ್ವಿ. ಅವು ಹೆಂಗಾಗಿತ್ತು ಅಂದರೆ ಸುತ್ತಲೂ ಬಂದು ನಿಂತ್ಕೊಂಡ್ಬಿಟ್ಟಿದ್ವು ನಮ್ಮನ್ನು ಸೆಂಟ್ರ್ ಹಾಕಿಬಿಟ್ಟು. ಅದಾದಮೇಲೆ ಅಮ್ಮನ ಕೈಯಲ್ಲಿರುವಂಥ ತಿಂಡಿನ ಬಿಸಾಕಿದ್ವಿ. ಆವಾಗ ಹೋದವು. ಅಲ್ಲಿಂದ ನಾವು ಬರಬೇಕಾದ್ರೆ ಭಯ ಅಂದರೆ ಭಯ, ಸಿಕ್ಕಾಪಟ್ಟೆ ಭಯ. ಯಾಕಂದರೆ ದಾರಿಯಲ್ಲಿ ಯಾರೂ ಇರಲ್ಲ, ನಾವೇ ಬರಬೇಕು. ನಾವು ಸ್ವಲ್ಪ ಏನಾದರೂ ಪ್ರೊಟೆಕ್ಟ್ ಏನಾದರೂ ತೊಗೊಂಡು ಬಂದರೆ ಆರಾಮ್ಸೆಯಾಗಿ ಬರ್ಬೋದು. ಹಾಗೆ ಬಂದ ತಕ್ಷಣ ನಾವು ಬಂದು ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ಊಟಕ್ಕೆ ಕುಂತಿದ್ದೀವಿ. ಬಟ್ ಅಲ್ಲಿಂದ ನಡ್ಕೊಂಡು ಬರೋದಿದೆಯಲ್ಲ, ಸಿಕ್ಕಾಪಟ್ಟೆ ದೂರ. ಆ್ಯಕ್ಚುಲಿ ಇದು 3 ಕಿಲೋಮೀಟರ್ಸ್ ಏನೋ ನಡಿಬೇಕು ಅಂತ ಅನಿಸುತ್ತೆ. ಬಟ್ ಅಲ್ಲಿ ಹೇಳಿದಾಗ 2 ಕಿಲೋಮೀಟರ್ ಏನೋ ಹೇಳಿದರು. ಹಾಗಾಗಿ ಅಷ್ಟೊಂದು ಏನು ಅನಿಸ್ಲಿಲ್ಲ ನಮಗೆ. ಬರ್ತಾ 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 ಏನಾಯಿತು ಅಂದರೆ ತುಂಬ ದೂರ ಅಂತ ಅನ್ನಿಸ್ಬಿಟ್ಟಿತ್ತು. ಆವಾಗ ಗೊತ್ತಾಯಿತು 3 ಕಿಲೋಮೀಟರ್ಸ್ ಏನೋ ಇರ್ಬೋದು ಅಂತ. ಹಾಗೆ ಬಂದಮೇಲೆ ಕೈಕಾಲು ಮುಖ ತೊಳ್ಕೊಂಡು ಇನ್ನು ಊಟಕ್ಕೆ ಕೂತಿದ್ದೀವಿ. ಯಾಕಂದರೆ ತುಂಬ ಟಯರ್ಡ್ ಆಗಿಬಿಟ್ಟಿತ್ತು. ಮಕ್ಕಳಿಗೂ ತುಂಬ ಹಸಿವು ಅಂದರೆ ಹಸಿವು ಆಗಿಬಿಟ್ಟಿತ್ತು. ಹಾಗಾಗಿ ಏನು ಕೊಟ್ಟರು ಕೂಡ ಈ ಟೈಮ್ನಲ್ಲಿ ತಿಂತಾರೆ, ಆ ಥರ ಆಗಿಬಿಟ್ಟಿತ್ತು ಎಲ್ರಿಗೂ. ಇಲ್ಲಿ ನೋಡ್ತಾ ಇದ್ದೀರಲ್ವ, ಇದು ಫಾಲ್ಸ್. ಇದು ಅಂದರೆ ಇದ್ರ ಮೇಲ್ಗಡೆ ತುಂಬ ನೀರು ಬೀಳೋದು ಫಾಲ್ಸ್ ಇದೆ. ಅದ್ರ ಕೆಳಗಡೆ ನಾವು ಬಂದು ಆಮೇಲೆ ಈ ಕಡೆ ಬಂದಿದ್ದೀವಿ, ಪೂರ್ತಿ ಕೆಳಗೆ ಬಂದಿದ್ದೀವಿ. ನಮ್ಮ ಮೇಲ್ಗಡೆ ಎಷ್ಟು ಅಡಿ ಎತ್ತರ ಇದೆ ಗೊತ್ತಿಲ್ಲ ಗುಡ್ಡ. ನಾವು ಪೂರ್ತಿ ಕೆಳಗೆ ಬಂದಿದ್ದೀವಿ. ಇನ್ನೊಂದು ಏನು ಗೊತ್ತಾ, ಮೇನ್ ಇಂಪಾರ್ಟೆಂಟು, ನಾವು ಮಿಡಲಲ್ಲಿದ್ದೀವಿ. ಅಲ್ಲಿ ಗೇಟ್ ಏನಾದರೂ ತೆಗೆದುಬಿಡ್ತು ಅಂದರೆ ಒಟ್ಟಿಗೆ ಹರ್ಕೊಂಡು ಹೋಗೋದಂತೂ ಗ್ಯಾರಂಟಿ. ಹಾಗಾಗಿ ನಾವು ಬಂದ ತಕ್ಷಣ ನಾವು ಏನಾದರೂ ಅಪಾಯ ಆಯಿತು ಅಂದರೆ ಅದರಿಂದ ಹೇಗೆ ಬಚಾವಾಗೋದು ಅನ್ನೋದನ್ನು ಪ್ಲ್ಯಾನ್ ಮಾಡ್ಕೋತೀವಿ. ಅದಾದಮೇಲೆ ಊಟಕ್ಕೆ ಕೂತ್ಕೊಂಡು ಇರ್ತೀವಿ. ಈ ಕಡೆ ಒಂದು 2-3 ದಾರಿಗಳೆಲ್ಲ ಇತ್ತು, ಅದು ಈಸಿಯಾಗಿ ನಾವು ಹತ್ಬೋದು. ಅದನ್ನೆಲ್ಲ ಪ್ಲ್ಯಾನ್ ಇರಬೇಕಲ್ಲ, ಎಲ್ಲಾದರೂ ಹೋಗ್ತೀವಂತಂದರೆ ಹಾಗೆ ಹೋಗೋಕ್ಕಾಗಲ್ಲ. ಅಲ್ಲಿಂದ ಬಚಾವಾಗೋದನ್ನು ಥಿಂಕ್ ಮಾಡಬೇಕು, ಅದಾದಮೇಲೆ ಅಲ್ಲಿಂದ ಮಕ್ಕಳನ್ನು ಸೇಫ್ಟಿ ಮಾಡೋದನ್ನು ಕೂಡ ಥಿಂಕ್ ಮಾಡಬೇಕು. ಹಾಗಾಗಿ ಯೋಚನೆ ಮಾಡಿದ್ವಿ. ಈ ಕಡೆ ಮತ್ತು ನಮಗೆ ಲೆಫ್ಟು ರೈಟು ಒಂದು ಹಾದಿ ಇದೆ, ಅಲ್ಲಿಂದ ನಾವು ಈಸಿಯಾಗಿ ಪಟ ಪಟ ಅಂತ ಹೇಳ್ಬಿಟ್ಟು ಹತ್ಕೊಂಡು ಮೇಲ್ಗಡೆ ಹೋಗ್ಬೋದು. ಹಾಗೆ ಊಟಕ್ಕೆ ನೋಡ್ತಾ ಇದ್ದೀರಲ್ವ, ಬಜ್ಜಿ ತೊಗೊಂಡಿದ್ವಿ, ಪಕೋಡ ಊಟದ ಜೊತೆ ಚೆನ್ನಾಗಿ ಅನಿಸುತ್ತೆ ಅಂತ ಹೇಳ್ಬಿಟ್ಟು ಪಕೋಡ ತೊಗೊಂಡಿದ್ವಿ. ಆಮೇಲೆ ರೊಟ್ಟಿ ಆ್ಯಂಡ್ ಉದುರು ಪಿಟ್ಲ, ಹಿಂಡಿ, ಮೊಸರು. ಈ ಟೈಮ್ನಲ್ಲಿ ನಮಗೆ ಇದೇ ಊಟ ಪರ್ಫೆಕ್ಟ್ ಆಗುತ್ತೆ. ಎಷ್ಟೋ ಜನರಿಗೆ ಇದೇ ಊಟನೇ ಇಲ್ಲಿ ಇಷ್ಟ ಆಗೋದು. ಈ ನದಿ ಮಧ್ಯೆ ನೀರಿನ ಸೌಂಡ್ನಲ್ಲಿ ಚಿಲಿಪಿಲಿ ಹಕ್ಕಿಗಳ ಸೌಂಡು ಆ್ಯಂಡ್ ನೋಡ್ತಾ ಇದ್ದೀರಲ್ವ, ಈ ಥರ ಇದೆ ನೋಡಿ ಜರಿ ಮೇಲ್ಗಡೆಯಿಂದ ಕೆಳಗೆ ಬಿದ್ದು ಅದು ನೀರು ಪೂರ್ತಿ ಕೆಳಗೆಲ್ಲ ಇದೆ. ನಾವು ಇಷ್ಟು ಆಳದಲ್ಲಿ ಬಂದು ನಿಂತಿದ್ದೀವಿ. ಮೇಲ್ಗಡೆ ನೋಡಿ ಅಷ್ಟು ಎತ್ತರದಲ್ಲಿದೆ. ನೀವೇ ಊಹೆ ಮಾಡ್ಕೊಳ್ಳಿ, ಸಪೋಸ್ ನೀರು ತುಂಬ ಜಾಸ್ತಿ ಬಂದರೆ ಏನೆಲ್ಲ ಆಗ್ಬೋದು ಅಂತ.
ಸೊ ಅಷ್ಟು ಸೇಫ್ಟಿ ಇಲ್ಲದೆ ನಾವು ಕೂಡ ಹೋಗೋದಿಲ್ಲ. ಮಕ್ಕಳನ್ನ ಸ್ವಲ್ಪ ಹೊತ್ತು ನೀರಲ್ಲಿ ಆಟ ಆಡಿಸ್ತಿದ್ವಿ. ಚೆನ್ನಾಗಿ ಆಡ್ತಾ ಇದ್ದಾಳೆ ಅಮ್ಮು ಅಂತೂ. ನೀರಂದರೆ ಸಿಕ್ಕಾಪಟ್ಟೆ ಇಷ್ಟ. ಇನ್ನೊಂದು ಏನೇ ಆಗುತ್ತೆ ಗೈಸ್, ನೀರು ಎಷ್ಟು ಚಳಿ ಇದೆ ಅಂದರೆ ಕೋಲ್ಡ್ಗಿಂತಲೂ ಏನು ಐಸು ವಾಟರ್ ಇದ್ದಾಗೆ. ಜಸ್ಟ್ ನಾವು ಹೋಗಿ ಕೈ ಇಡೋಕ್ಕಾಗಲ್ಲ, ಅಷ್ಟು ಕೋಲ್ಡ್ ಇದೆ. ಬಟ್ ಅಮ್ಮು ಸ್ನಾನ ಮಾಡೋದು, ಮಕ್ಕಳೆಲ್ಲ ಸ್ನಾನ ಮಾಡೋದು ನೋಡಿಬಿಟ್ಟು ಬೆಚ್ಚಗಿರ್ಬೋದು ಅಂತ ನಾನು ಹೋಗಿ ನೋಡ್ತೀನಿ. ಫುಲ್ಲು ಕೋಲ್ಡು, ಕೈಗೆ ಒಂದು ಸ್ವಲ್ಪ ನೀರು ತಾಗಿದ್ರೂ ಚಳಿ ಚಳಿ ಚಳಿ, ಅಷ್ಟು ಕೋಲ್ಡಿತ್ತು. ಹಾಗೆ ಮಕ್ಕಳ ಜೊತೆ ಒಂದು ಸ್ವಲ್ಪ ನೀರಿನಲ್ಲಿ ಆಟ ಆಡಿಸ್ಬಿಟ್ಟು ಇನ್ನು ಕರ್ಕೊಂಡು ಇನ್ನು ಹೊರಡ್ತಾ ಇದ್ದೀವಿ. ಟೈಮ್ ಬೇರೆ ತುಂಬ ಆಯ್ತಲ್ವ, ಎಷ್ಟು ಚೆನ್ನಾಗಿದೆ ನೋಡಿ. ಸೊ ಇನ್ನು ಊರಿಗೆ ಹೊರಡ್ತಾ ಇದ್ದೀವಿ. ನಮ್ಮ ಕಾರಲ್ಲಿ ನೋಡಿ ಎಲ್ಲರೂ ಹೆಂಗೆ ಮಕ್ಕೊಂಡಿದ್ದಾರೆ ತೋರಿಸ್ತೀನಿ. ನಮ್ಮ ಅಣ್ಣಗಂತೂ ಫುಲ್ಲು ಡ್ರೈವ್ ಮಾಡಿ ಮಾಡಿ ಫುಲ್ಲು ಟಯರ್ಡ್ ಆಗಿದೆ ಅಂತ ಅಂದ್ಕೊಂಡಿದ್ದೆ. ಬಟ್ ಟಯರ್ಡ್ ಏನಾಗಿಲ್ಲ, ಅವನು ಕೂಡ ತುಂಬಾ ಎನರ್ಜೆಟಿಕ್ ಆಗಿದ್ದಾನೆ. ಬಟ್ ಟೂರು ಈ ಥರ ಪ್ಲೇಸ್ಗಳನ್ನು ನೋಡೋದು, ರಿಸರ್ಚ್ ಮಾಡೋದು ಅಂದರೆ ತುಂಬಾ ಇಷ್ಟ. Because ಅವರು ಟೀಚರ್ ಆಗಿರೋದ್ರಿಂದ ಇದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿ ಅವ್ರಿಗೆ ಗೊತ್ತಿರುತ್ತೆ. ಇನ್ನು ನಮ್ಮ ಮಕ್ಕಳು ನೋಡಿ ಹೆಂಗೆ ಮಕ್ಕೊಂಡಿದ್ದಾರೆ, ನನಗಂತೂ ಸಿಕ್ಕಾಪಟ್ಟೆ ನಗ್ತಾ ಇದ್ದೀನಿ. ಯಾಕಂದರೆ ಆ ಪ್ಲೇಸೇ ಆಗಿದೆ, ಎಂಥವ್ರನ್ನೂ ಕೂಡ ನಿದ್ದೆ ಬರಿಸುತ್ತೆ, ಎಂಥವ್ರನ್ನೂ ಕೂಡ ಟಯರ್ಡ್ ಆಗೋ ಹಾಗೆ ಮಾಡುತ್ತೆ. ಫುಲ್ ಎನರ್ಜಿಟಿ ಇರೋರು ಎಲ್ಲರೂ ಮಲ್ಕೊಂಡಿದ್ದಾರೆ ನೋಡಿ. ನಮ್ಮಮ್ಮ ನೋಡಿ ಎಲ್ಲಿ ಮಲ್ಕೊಂಡಿದ್ದಾಳೋ ಅವಳಿಗೆ ಗೊತ್ತಿಲ್ಲ, ಸುಮ್ಮನೆ ಗೊರ್ ಗೊರ್ ಅಂತ ಹೇಳ್ಬಿಟ್ಟು ನಿದ್ದೆ ಮಾಡ್ತಾ ಇದ್ದಾಳೆ. ಫುಲ್ ಪ್ಯಾಕ್ ಇದ್ರೂ ಕೂಡ ನಿದ್ದೆ ಮಾಡ್ತಾ ಇದ್ದಾಳೆ. ಒಳಗಡೆ ಸ್ವಲ್ಪನೂ ಕೂಡ ನಾವು ಗಾಳಿ ತೊಗೊಳ್ತಾ ಇಲ್ಲ, because ಅಲ್ಲಿ ರೋಡ್ ಏನೋ ಸರಿ ಇರಲಿಲ್ಲ ಅಂತ ಅನಿಸುತ್ತೆ, ಡಸ್ಟ್ ಎಲ್ಲ ಬರುತ್ತೆ ಅಂತ ಹೇಳ್ಬಿಟ್ಟು ಕ್ಲೋಸ್ ಮಾಡಿದ್ವಿ. AC ಕೂಡ ಆನ್ ಮಾಡಿರಲಿಲ್ಲ. ಬಟ್ ಇಲ್ಲಿ ನೋಡಿ ಇನ್ನೂ ಒಬ್ಬನು ಮಕ್ಕೊಂಡಿದ್ದಾನೆ ನಮ್ಮ ಮೇಲೆ. ಸೊ ಈ ಥರ ನಮ್ಮ ಜರ್ನಿ ಹೇಗಿದೆ, ನಮ್ಮ ಜರ್ನಿ ಸ್ವೀಟ್ ಆ್ಯಂಡ್ ಕ್ಯೂಟ್ ಆಗಿತ್ತು. ಒನ್ ಡೇ ಆದ್ರೂ ಕೂಡ ಬ್ಯೂಟಿಫುಲ್ ಆಗಿತ್ತು. ನಮ್ಮ ಯಜಮಾನ್ರಂತೂ ಫುಲ್ ಡೌನ್ ಆಗಿದ್ದರು, because ಮಕ್ಕಳೆಲ್ಲ ತೊಡೆ ಮೇಲೆ ಬಂದು ಮಲ್ಕೊಳ್ಳೋದು. ಸೊ ಅವರಿಗೂ ಕೂಡ ಹಿಂಸೆ ಆಗಬಾರ್ದು, ಅವರು ಆ ಥರ ಥಿಂಕ್ ಮಾಡ್ತಾರೆ. ಆ ದೊಡ್ಡ ಗಾಡಿ ತೊಗೊಂಡು ಹೋಗೋದಿತ್ತು ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಿರ್ತಾರೆ ಅವರು ಯಾವಾಗ್ಲೂ. ಬಟ್ ನಾವು ಒನ್ ಡೇ ಆಗಿರೋದ್ರಿಂದ ಅಣ್ಣನ ಗಾಡಿನೇ ತೊಗೊಂಡು ಹೋದ್ರಾಯ್ತು ಅಂತ ಹೇಳ್ಬಿಟ್ಟು ಯೋಚನೆ ಮಾಡಿಕೊಂಡು ತೊಗೊಂಡು ಹೋಗಿದ್ದೀವಿ. ಅಮ್ಮುಗೆ ಫುಲ್ ನಿದ್ದೆ. ಸೊ ನಮ್ಮದಂತೂ ಟ್ರಿಪ್ಪು ಚೆನ್ನಾಗಾಯಿತು, ಬ್ಯೂಟಿಫುಲ್ ಆಗಾಯಿತು, ಎಂಜಾಯ್ ಮಾಡಿದ್ವಿ. ಅದಾದಮೇಲೆ ಒಂದು ಹಾಫ್ ಕಿಲೋಮೀಟರ್ ಆದಮೇಲೆ ಸೊ ನಾವು ಕೂಡ ಮಲ್ಕೊಂಡ್ವಿ. ಅಣ್ಣ ಫುಲ್ಲು ಡ್ರೈವ್ ಮಾಡ್ತಾಯಿದ್ದ. ಸೊ ಆವಾಗವಾಗ ಅವನಿಗೆ ಮಾತಾಡಿಸ್ತಾ ಇರ್ತೀವಿ, because driving ಮಾಡೋರಿಗೆ ಸ್ವಲ್ಪ ಏನು ಹೇಳಬೇಕು ಅಂದರೆ ಅವರಿಗೂ ಎನರ್ಜಿ ಇರಬೇಕಲ್ಲ, ಆಮೇಲೆ ಮೂಡ್ ಕೂಡ ಚೆನ್ನಾಗಿರಬೇಕು. ಹಾಗಾಗಿ ಅಲ್ಲಿಂದ ಬಂದಮೇಲೆ ಇನ್ನು ಮಕ್ಕಳೆಲ್ಲ ಎದ್ದಿದ್ದರು. ಹಾಗಾಗಿ ಇವಾಗ ಟೈಮ್ ಬಂದುಬಿಟ್ಟು
6:30 ಏನೋ ಆಗ್ತಾಯಿದೆ. ಟೀ ಕುಡಿಬೇಕು ಅಂತ ಅನ್ನಿಸ್ತಾ ಇತ್ತು ಎಲ್ರಿಗೂ ಕೂಡ. ಸಿಕ್ಕಾಪಟ್ಟೆ ಚಳಿ ಅಲ್ಲ, ಹಾಗಾಗಿ ಟೀ ಮತ್ತು ಒಂದೆರಡು ಬಿಸ್ಕೆಟ್ ಆಗಿರ್ಬೋದು, ಬನ್ ಆಗಿರ್ಬೋದು ತೊಗೊಳ್ಳೋಣ ಅಂತೇಳ್ಬಿಟ್ಟು ಇಲ್ಲಿ ಟೋಲ್ಗೇಟ್ ಹತ್ರ ಬಂದಿದ್ದೀವಿ. ಸೊ ಇಲ್ಲಿ ಎಲ್ಲರೂ ಸ್ವಲ್ಪ ಟೀ ಕುಡಿದ್ಬಿಟ್ಟು ಅದಾದಮೇಲೆ ಫುಲ್ ಮತ್ತೆ ಎನರ್ಜೆಟಿಕ್ ಆಗಿರ್ತೀವಿ. ಇನ್ನು ಚಳಿಯನ್ನು ಓಡಿಸುವಂತಹ ಟಾನಿಕ್ ಅಂದರೆ ಟೀ ಅಂತ ಹೇಳ್ತಾ ಇದ್ದೀನಿ. ಎಲ್ರಿಗೂ ತುಂಬಾ ಇಷ್ಟ, ಅಮ್ಮಗಂತೂ ಫೇವ್ರೇಟ್ ಅಂತ ಹೇಳ್ತಾ ಇದ್ದೀನಿ. ಅವರು ಮನೆಯಲ್ಲಿದ್ದರೆ ಹಾಲು ಕುಡಿತಾಳೆ, ಬಟ್ ಇಲ್ಲಿ ಹೊರ್ಗಡೆ ಬಂದಾಗ ಎಲ್ಲರ ಜೊತೆ ಟೀ ಮಾಡಿಕೊಂಡು ಅಥವಾ ಟೀ ಆರ್ಡರ್ ಕೊಡ್ತಾಳೆ. ಅದರಲ್ಲೂ ಲೆಮನ್ ಟೀ, ಅದು ಟೀ, ಇದು ಟೀ ಅಂತ ಅಂದ್ಕೊಂಡು ಅಂತಿರ್ತಾಳೆ. ಬಟ್ ಇಲ್ಲಿ ಏನು ಅಂದೇನೆ ನಾವೇನು ಹೇಳಿರ್ತೀವಿ ಅದನ್ನೇ ಕುಡಿತಾ ಇದ್ಲು. ಬಟ್ ಮಕ್ಕಳು ನೋಡಿ ಎಲ್ಲರೂ ಒಂಥರ ಫುಲ್ ಎಂಜಾಯ್ ಆಗಿ ಚೆನ್ನಾಗಿ ಈ ಡೇನ ಒಂದು ಸ್ವೀಟ್ ಮೆಮೊರಿ ಆಗಿ ಕಳೆದ್ರು. ಬನ್ನಿ ಫ್ರೆಂಡ್ಸ್, ಟೀ ಕುಡಿಯೋಣ ಎಲ್ಲರೂ. ಯಾಕಂದರೆ ಸೊ ನಮ್ಮ ಕಡೆ ನಾವು ಏನೇ ಕೆಲಸ ಮಾಡ್ತಾಯಿದ್ರು ಊಟ ಮಾಡೋ ಟೈಮ್ನಲ್ಲಿ ಊಟ ಮಾಡೋಣ ಬನ್ನಿ ಅಂತ ಕರಿತೀವಿ, ಟೀ ಕುಡಿತಾ ಇದ್ದರೆ ಟೀ ಕುಡಿಯೋಣ ಬನ್ನಿ ಅಂತ ಕರಿತೀವಿ. ಸೊ ತುಂಬ ಚೆನ್ನಾಗಿತ್ತು ಬನ್ ಆ್ಯಂಡ್ ಟೀ. ಬಟ್ ಮಕ್ಕಳು ಬನ್ ಆ್ಯಂಡ್ ಟೀ ತೊಗೊಂಡ್ರು, ಬಟ್ ನಾನು ಟೀ ಮಾತ್ರ ತೊಗೊಂಡಿದ್ದೀನಿ. ಇನ್ನು ನಾನಂತೂ ಹಾಫ್ ಡ್ರೆಸ್ ಹಾಕ್ಕೊಂಡಿರೋದ್ರಿಂದ ಸಿಕ್ಕಾಪಟ್ಟೆ ಚಳಿ ಇತ್ತು. ನಮ್ಮ ಯಜಮಾನ್ರಂತೂ ಬೇಗ ಬೇಗ ಟೀ ಕುಡಿದು ನೀನು ಕಾರೊಳಗಡೆ ಹೋಗು ಅಂತ ಹೇಳ್ತಾ ಇದ್ರು. ಫ್ರೆಂಡ್ಸ್, ಇನ್ನು ಟೀ ಅಂತೂ ಮುಗೀತಲ್ವ, ಈ ಬ್ಲಾಗು ಮನೆಗೆ ಹೋದ್ಮೇಲೆ ಕಂಟಿನ್ಯೂ ಮಾಡ್ತೀನಿ.
ಫ್ರೆಂಡ್ಸ್, ಈಗ ತಾನೇ ಜಸ್ಟ್ ಊರಿಂದ ಬಂದ್ವಿ. ಬಂದು ನಾನು ಕೂಡ ಫ್ರೆಶ್ ಅಪ್ ಆದೆ. ಫಸ್ಟಿಗೆ ನಾನು ಲಿಪ್ಸ್ಟಿಕ್ ರಿಮೂವ್ ಮಾಡ್ಕೊಂಬಿಡ್ತೀನಿ. ಬಟ್ ಲಾಂಗ್ ಟೈಮ್ ಲಿಪ್ಸ್ಟಿಕ್ ಇತ್ತು ಅಂದರೆ ಒಂದು ಸರಿ ಹಿಂಸೆ ಆಗಿಬಿಡುತ್ತೆ. ಹಾಗಾಗಿ ರಿಮೂವ್ ಮಾಡಿಕೊಂಡೆ. ನಾನು ಕೂಡ ಫ್ರೆಶ್ ಅಪ್ ಆದೆ, ಅವ್ರನ್ನೂ ಕೂಡ ಫ್ರೆಶ್ ಅಪ್ ಮಾಡಿದ್ದೀನಿ. ಬಟ್ ಕೈ ಕಾಲು ಮುಖ ಅಷ್ಟೇ ತೊಗೊಂಡಿದ್ದಾರೆ, ಅವರು ಡ್ರೆಸ್ ಚೇಂಜ್ ಏನೂ ಮಾಡಿಲ್ಲ. ಅಮ್ಮು ಅಂತೂ ಬಂದ ತಕ್ಷಣ TV ನೋಡ್ತಾ ಇದ್ದಾಳೆ. ಇವಾಗ ನಾನು ಫ್ರೆಶ್ ಅಪ್ ಆಗಿ ಡ್ರೆಸ್ ಎಕ್ಸ್ಚೇಂಜ್ ಮಾಡಿಕೊಂಡೆ. ಇನ್ನು ಯಜಮಾನ್ರಂತೂ ಅವರು ಕೂಡ ಫ್ರೆಶ್ ಅಪ್ ಆಗಿ ಹೊರಗಡೆ ಹೋಗಿದ್ದಾರೆ. ಬಟ್ ಇವಾಗ ನಾನು ಕಿಚನ್ ಕ್ಲೀನ್ ಮಾಡಿಕೊಂಡು ಅಡುಗೆ ಮಾಡೋಣ ಅಂತ ಹೊರಟಿದ್ದೀನಿ. ಇವಾಗ ನೈಟಿಗೆ ನಾನು ಅನ್ನ ಸಾಂಬಾರು ಮಾಡೋಣ ಅಂತ. ನನಗೂ ಕೂಡ ತುಂಬಾ ಟಯರ್ಡ್ ಆಗಿಬಿಟ್ಟಿದೆ, ಅವ್ರಿಗೂ ಕೂಡ ಟಯರ್ಡ್ ಆಗಿದೆ. ಬಟ್ ಬಿಸಿ ಬಿಸಿ ಅನ್ನ ಸಾಂಬಾರಿತ್ತು ಅಂದರೆ ಊಟ ಮುಗಿಸ್ಕೊಂಡು ಆರಾಮ್ಸೆ ಆಗಿ ಮಲ್ಕೋಬೋದು. ಸೊ ಗೈಸ್, ಹೇಗೆ ಅನ್ನಿಸ್ತು ಟ್ರಿಪ್ಪು ಆ್ಯಂಡ್ ಅಲ್ಲಿರುವಂಥ ಪ್ಲೇಸು, ವಾತಾವರಣ? ನನಗಂತೂ ತುಂಬಾ ಇಷ್ಟ ಆಯಿತು. ನೀವು ಕೂಡ ಹೋಗೋರಾದರೆ ಬಟ್ ಆರಾಮ್ಸೆ ಆಗಿ ಹೋಗಿ ನೋಡಿ ಎಂಜಾಯ್ ಮಾಡಿ. ಸೊ ಬನ್ನಿ, ಇವಾಗ ನಾನು ಹೋಗಿ ಅಡುಗೆ ಮಾಡ್ಕೊಂಬಿಡ್ತೀನಿ. ಅಡುಗೆ ಮುಗಿಸ್ಕೊಂಡು ಯಾವಾಗ ಮಲ್ಕೋತೀನಿ ಅಂತ ಅನ್ನಿಸ್ಬಿಟ್ಟಿದೆ. ಯಾಕಂದರೆ ತುಂಬ ಟಯರ್ಡ್ ಆಗ್ತಾಯಿದೆ, ಕಣ್ಣು ಆಮೇಲೆ ತಲೆ, ಸಿಕ್ಕಾಪಟ್ಟೆ ಚಳಿ. ಹಾಗಾಗಿ ಸೊ ಬೇಗ ಬೇಗ ಊಟ ಮುಗಿಸ್ಕೊಂಡು ರೆಸ್ಟ್ ಮಾಡ್ತೀನಿ. ಸೊ ಗೈಸ್, ಹಾಗಾಗಿ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೊಮ್ಮೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.